Jai Hind, welcome to Tejas Easy English. ಸ್ನೇಹಿತರೆ, ಇವತ್ತು ನಾವು ಚಿಕ್ಕ ಚಿಕ್ಕ ವಾಕ್ಯಗಳಿಂದ ಇಂಗ್ಲಿಷ್ ಮಾತನಾಡೋದನ್ನು ಕಲಿತಾ ಹೋಗ್ತೀವಿ. ಹನಿ ಹನಿ ಸೇರಿದರೆ ಹಳ್ಳ ಎನ್ನುವ ಹಾಗೆ ಚಿಕ್ಕ ಚಿಕ್ಕ ವಾಕ್ಯಗಳನ್ನು ಕಲಿತಾ ಕಲಿತಾ ನಾವು ದಿನನಿತ್ಯ ಮಾತನಾಡುವ ಇಂಗ್ಲಿಷ್ ವಾಕ್ಯಗಳನ್ನು ಕಲಿತಾ ಹೋಗೋಣ. ಮೊದಲ ವಾಕ್ಯ ಈ ರೀತಿ ಇದೆ: ಒಂದು ನಿಮಿಷ ಪ್ಲೀಸ್. ಯಾರಿಗಾದರೂ ವೆಯ್ಟ್ ಮಾಡಿಸೋಕೆ ಹೇಳುವ ಸಂದರ್ಭದಲ್ಲಿ 1 ಮಿನಿಟ್ ವೆಯ್ಟ್ ಮಾಡು ಅಂತ ಹೇಳ್ತೀವಲ್ಲ, ಆಗ 1 ಮಿನಿಟ್ ಪ್ಲೀಸ್, ಒಂದು ನಿಮಿಷ ಪ್ಲೀಸ್ಗೆ 1 ಮಿನಿಟ್ ಪ್ಲೀಸ್. ಇಲ್ಲಿ ಕಾಯ್ತಾ ಇರು, ಇಲ್ಲಿ ಕಾಯುತ್ತಿರು. Wait here, wait here. ಇದನ್ನು ತಗೋ, ಇದನ್ನು ತಗೋ. Take it, take it. ಹೆಚ್ಚು ಯೋಚಿಸಬೇಡ, ಹೆಚ್ಚು ಯೋಚಿಸಬೇಡ. Stop over thinking, stop over thinking. ಏನೂ ಬೇಡ, ಏನೂ ಬೇಡ, ಸದ್ಯಕ್ಕೇನೂ ಬೇಡ ಹೇಳ್ತೀವಲ್ಲ, Nothing required, nothing required. ಏನನ್ನೂ ಮಾಡಬೇಡ, ಏನನ್ನೂ ಮಾಡಬೇಡ. Don't do anything, don't do anything. ತುಂಬ ಧನ್ಯವಾದ, ತುಂಬ ಧನ್ಯವಾದ ಹೇಳ್ತೀವಲ್ಲ, Thanks a lot, thanks a lot. ಮುಂದೆ ನಡೆ, ಮುಂದೆ ನಡೆ. Walk ahead ಅಥವಾ go ahead, go ahead. ಆರಾಮಾಗಿ ತಗೋ, ತುಂಬ ಟೆನ್ಷನ್ ತಗೋಬೇಡ, ಈಸಿಯಾಗಿ ತಗೋ ಹೇಳ್ತೀವಲ್ಲ, Take it easy, take it easy. ನಿಮ್ಮ ಜೊತೆ ಮಾತಾಡಿದ್ದು ಖುಷಿಯಾಯಿತು, ನಿಮ್ಮ ಜೊತೆ ಮಾತಾಡಿ ನನಗೆ ಖುಷಿಯಾಯಿತು ಹೇಳ್ತೀವಲ್ಲ, Nice talking to you, nice talking to you. ನನಗೆ ಕಾಯಿ, ನನಗೆ ಕಾಯಿ. ನೋಡಿ, Wait for me. ನಾವು ಕೆಲವೊಂದು ಸಾರಿ ಚಿಕ್ಕ ಚಿಕ್ಕ ಪದಗಳನ್ನು ನಾವು ಇಂಗ್ಲೀಷಲ್ಲೇ ಯೂಸ್ ಮಾಡ್ತೀವಿ. ಉದಾಹರಣೆಗೆ ನನಗೆ ವೆಯ್ಟ್ ಮಾಡು ಹೇಳ್ತೀವಿ, ಅದನ್ನು ಕಂಪ್ಲೀಟಾಗಿ ಇಂಗ್ಲೀಷಾಗಿ ಹೇಳಬೇಕಾದ್ರೆ Wait for me, wait for me. ಸಹಾಯ ಮಾಡು, Help me, help me. ನೋಡಿ, ಇಲ್ಲಿ ನನಗೆ ಅನ್ನೋದು ಅಂಡರ್ಸ್ಟುಡ್, ನನಗೆ ಸಹಾಯ ಮಾಡು ಅಂತೇಳಿ ನಾವು ಸಹಾಯ ಮಾಡು ಅಂದರೆ ಅದು ನನಗೆ ಸಹಾಯ ಮಾಡು ಅಂತಲೇ ಅರ್ಥ. ಬಟ್ ಇಂಗ್ಲೀಷಲ್ಲಿ ಹೆಲ್ಪ್ ಮೀ ಅಂತಲೇ ಹೇಳ್ತೀವಿ, ನನಗೆ ಹೆಲ್ಪ್ ಮಾಡು ಅಂತಲೇ ಅರ್ಥ ಆಗುತ್ತೆ. ನನಗೆ ಹುಷಾರಿಲ್ಲ, I am sick, I am sick. ಸಿಟ್ಟು ಮಾಡಿಕೊಳ್ಳಬೇಡ, ಸಿಟ್ಟು ಮಾಡಿಕೊಳ್ಳಬೇಡ. Don't be angry, don't be angry. ನನಗೆ ಹಾಗೆ ಅನಿಸುತ್ತೆ, ನನಗೆ ಹಾಗೆ ಅನಿಸುತ್ತೆ. I think so, I think so. ನನಗೆ ಹಾಗೆ ಅನಿಸೋದಿಲ್ಲ, ನನಗೆ ಹಾಗೆ ಅನಿಸೋದಿಲ್ಲ. I don't think so, I don't think so. ನನಗೆ ಗೊತ್ತು, I know, I know. ನನಗೆ ಗೊತ್ತಿಲ್ಲ, I don't know, I don't know. ನಾಚಿಕೊಳ್ಳಬೇಡ, ನಾಚಿಕೊಳ್ಳಬೇಡ. Don't be shy, don't be shy. ತಡ ಮಾಡಬೇಡ, Don't be late, don't be late. ಒಳಗೆ ಬನ್ನಿ, Come in. ಒಳಗೆ ಬನ್ನಿ, Come in. ನೀನು ಸರಿಯಾಗಿ ಹೇಳಿದೆ ಅಥವಾ ನೀನು ಸರಿ ಹೇಳಿದೆ, You are right, you are right. ನೀನು ದಯಾಳು, ನೀನು ತುಂಬ ಒಳ್ಳೆಯವನು, ನೀನು ದಯಾಳು ಹೇಳ್ತೀವಲ್ಲ, ಆಗ You are kind, you are kind. ದಯವಿಟ್ಟು ನನ್ನೊಂದಿಗೆ ಮಾತನಾಡು, Please talk with me, please talk with me.
25ನೇ ವಾಕ್ಯ ಈ ರೀತಿ ಇದೆ: ನಾನು ನಿಜವಾಗಿಯೂ ನಿನಗೆ ಋಣಿ. ನಾನು ನಿಜವಾಗಿಯೂ ನಿನಗೆ ಋಣಿ. ಈ ವಾಕ್ಯಕ್ಕೆ ಸರಿಯಾದ ಇಂಗ್ಲಿಷ್ ಸೆಂಟೆನ್ಸನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಇಂಗ್ಲಿಷ್ ವಾಕ್ಯಗಳನ್ನು ನೋಡ್ತಾ ಹೋಗೋಣ. ಜೈ ಹಿಂದ್.